ಎಲ್ಲರಿಗೂ ನಮಸ್ತೆ. ಇವತ್ತು ಮೊಟ್ಟುಗುಳ್ಳದ್ದು ಹುಳಿ ಮಾಡಿದ್ದೆ. ಇದು ನಂಗೆ ಅಮ್ಮ ಮಾಡ್ತಿದ್ಲ, ಅವಳದ್ದು ರೆಸಿಪಿ ಇದು. ತುಂಬ ಲೈಕಾಗಿ ಬತ್ತ. ಹೇಗೆ ಮಾಡೋದನ್ನು ತೋರಿಸಿಕೊಡ್ತೇನೆ, ಬನ್ನಿ. 3 ಗುಳ್ಳ ತಗೊಂಡಿದ್ದೆ. ಇದನ್ನು ಈಗ ಕತ್ತರಿಸಿ ಚೆನ್ನಾಗಿ ತೊಳೆದು ಉಪ್ಪು ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕ್ತೆ. ಚೊಗ್ರು ಗಿಗ್ರೆಲ್ಲ ಇದ್ದರೆ ಬಿಡ್ತದೆ. ಅದಕ್ಕೆ ಮೆಣಸು ತಗೊಂಡಿದ್ದೇನೆ, ಒಣಮೆಣಸು 8, 2 ಚಮಚ ಕೊತ್ತಂಬರಿ ಬೀಜ, 1/4 ಚಮಚಕ್ಕಿಂತ ತುಂಬ ಕಡಿಮೆ ಇದು ಮೆಂತೆ, ಅಂದರೆ ಸುಮಾರು ಒಂದು 10 ಮೆಂತೆಕಾಳು, 1/4 ಚಮಚ ಜೀರಿಗೆ, ಬೇವಿನ ಗರಿ 2, ಕರ್ಬೇವಿನ ಸೊಪ್ಪು ಅಂತಾರಲ್ಲ ಅದು, 2 ಚಮಚ ಉದ್ದಿನಬೇಳೆ. ಇವನ್ನು ಒಂದರ ನಂತರ ಒಂದು ಹುರಿಕತ್ತ. ಮತ್ತು ಒಂದು ಕಡೆ ಕಾಯಿ ತಗೊಂಡಿದ್ದೆ, ಹಿಂಗೆ ತುರ್ತು ಬೆಚ್ಚಿದ್ದೆ. ಈಗ ಹುರ್ಕಂಬ ಎಣ್ಣೆ ಸ್ವಲ್ಪ ಹಾಕಿದ್ದೆ. ಫಸ್ಟ್ ಉದ್ದಿನಬೇಳೆ ಹಾಕಂತೆ. ನನ್ನ ಅಮ್ಮನ ಅಡುಗೆಯಲ್ಲಿ ನಂಗೆ ಇದು ಭಾಳ ಖುಷಿ. ಅಮ್ಮನ ಹತ್ರ ಯಾವತ್ತೂ ಹೇಳು, ತವ್ರ ಮನೆಗೆ ಬಂದಾಗ ಒಂದು ಮಾಡಿ ಮಾರತಿ ಅನ್ಕೊಂಡು ಮೊದಲು ಮಾಡ್ಕೊ ತಿಂದದ್ದೆ. ಆದರೂ ಅಮ್ಮನ ಮನೆ ಹೋಗ್ಪತ್ತಿಗೆ ಇದೊಂದು ಮಾಡಿಸ್ಕಂಕ ಅವಳ ಹತ್ರ ಅನ್ಕಂಡೆ ಆಸೆ. ಸ್ವಲ್ಪ ಕೆಂಪತ್ತ ಬಂತ ಕೊತ್ತಂಬರಿ ಬೀಜ ಹಾಕ್ತೆ. ಕೊತ್ತಂಬರಿ ಬೀಜ ಕಪ್ಪಾಪಕ್ಕಾಗ ಕಪ್ಪಾದರೆ ಅಡುಗೆ ಪೂರ ಹಾಳಾಯ್ತನ್ಲಕ್ಕ. ಜೀರಿಗೆ ಹಾಕಂತೆ. ಮೆಂತೆ, ಒಣಮೆಣಸು, ಕರ್ಬೇವಿನ ಸೊಪ್ಪು, ಕಾಯಿ, ಸಾಕು. ಕೆಂಪಾಪದ ಬೇಡ ಕಾಯಿ. ಇಳಿಸ್ತೆ, ಒಂದು ಪ್ಲೇಟಿಗೆ ಹಾಯ್ಕಂತೆ. ಅದೇ ಕಾವಲಿಗೆ 2 ಚಮಚ ತುಪ್ಪ ಹಾಕೊಂಡಿದ್ದೆ. ಬಿಸಿ ಆಯ್ತು. ತೊಳೆದು ಬೆಚ್ಚದ ಬದ್ನಿಕಾಯಿ ಹಾಯ್ಕಂತೆ. ನೀರಿತ್ತಲ್ಲ ಹೊಟ್ಟತ್ತ ಸ್ವಲ್ಪ ದೂರ ಆಯ್ಕಂತ. ಫಸ್ಟಿಗೆ ಮಾತ್ರ, ಆಮೇಲೆ ಎಂತ ಆಗ್ತಿಲ್ಲ. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರೆ ಸಾಕು. ಇಷ್ಟಾದರೆ ಸಾಕು, ಬಂದ್ ಮಾಡ್ಕಂತೆ. ನೀರು ಬಿಸಿ ಇಟ್ಕೊಂಡಿದ್ದೆ, ಇದು ಹಾಯ್ಕಂತೆ. ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನೆ ಹಾಕಿದ್ದೆ, ಅದು ಹಾಯ್ಕಂತೆ ಈಗ. ಅರಿಶಿನ, ಕರಿಬೇವಿನ ಸೊಪ್ಪು, ಬೆಲ್ಲ, ಉಪ್ಪು ಒಂದು ಸ್ವಲ್ಪ ಹಾಕಂತೆ. ಆಮೇಲೆ ಮಸಾಲೆ ಬೇಯೋತ್ತಿಗೆ ಒಂಚೂರು ಹಾಕಂತೆ. ಮತ್ತೆ ಬೇಯಲಿದ ಅಷ್ಟರೊಳಗೆ ಮಸಾಲೆ ಹಾಕಪಪ್ಪ. ನೀರು ಸೇರಿಸ್ಕೊಂಡು ಗಂಧ ರುಕಾಗ ನೈಸಾಗಿ ಗಂಧ ಅಂದರೆ ಗಜ್ಬಿಜಿ ಹರ್ಕ ಬರ್ಕ, ಅಂದರೆ ಸ್ವಲ್ಪ ನೈಸೆ ಗಜ್ಬಜಿಗಿಂತ ಹಾಗೆ ಈ ಥರ ಆದ್ರೆ ಸಾಕು. ಇದು ನೈಸು ಇಲ್ಲ ಅತ್ಲಾಗೆ ಅತ್ಲಾಗೆ ಗಜ್ಬಿಜಿ ಅಂದ್ಕೊಂಡು ಇಲ್ಲ. ಎರಡು ಹಸಿಮೆಣಸು ಸೀಳ್ಕೊಂಡಿದ್ದೆ ಮಧ್ಯ ಹಾಕ್ತೆ. ಮತ್ತು ಬದನೆಕಾಯಿ ಬೆಂದಿತ್ತ, ಮೆತ್ತಗಾಪು ಬೇಡ ತೀರಾ. ಮಸಾಲೆ ಆ್ಯಡ್ ಮಾಡ್ತೆ. ಉಪ್ಪು ಸೇರ್ಸ್ಕೊಂತೆ, ಕಂಡು ಸೇರ್ಸ್ಕೊಂಕತ್ತ. ಒಗ್ಗರಣೆಗೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡಿದೆ, ಒಂದು ಚಮಚೆ. ಒಣಮೆಣಸು ಒಂದು 3 ತುಂಡು ಮಾಡ್ಕೊಂಡಿದೆ. ಕರ್ಬೇವಿನ ಸೊಪ್ಪು, ಸಾಸಿವೆ ಸ್ವಲ್ಪ. ಇದಾಯ್ತು, ಬಂದ್ ಮಾಡ್ತೆ. ಚಟಪಟ ಅಂತತ್ತ ಸಾಸಿವೆ ಕೊಡ್ತಾ ಇತ್ಕಣಿ, ಬಂದ್ ಮಾಡ್ತೆ. ನನ್ನ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವೀಡಿಯೋಸ್ ಎಲ್ಲ ಶೇರ್ ಮಾಡಿ.